ಹೆಣ್ಮಕ್ಳಿಗೆ ಕಷ್ಟ ಇಲ್ಲ, ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತಾರೆ ಮಕ್ಳಾದ್ರೆ ಅಲ್ಲ, ಗಂಡ್ ಮಕ್ಳು ನೋಡ್ತಾರ. ಯಾವಾಗ ನೋಡ್ರೆ ಮದುವೆ ಆದ್ರ ಮೇಲೆ ಗಂಡ್ ಮಕ್ಳಿಗೆ ಮಾತ್ರ ಕಷ್ಟ.
ಒಳ್ಳೇದ್ ಮಾಡಿದ್ರೆ ದೇವ್ರು.
ಸಬ್ಸ್ಕ್ರೈಬ್ ಬಟನ್ ಒತ್ತಿ ಗಂಟೆ ಮನೆಯನ್ನು ಅಲ್ಲಾಡಿಸಿ.
ಫಿಕ್ಸಿಂಗ್ ಮಾಡಿ ಕಪ್ ಮಾಡಿದ್ವಲ್ಲ, ನಾವು ನೀಟಾಗಿ ಕಪ್ ಮಾಡಿದ್ವಿ.
ಜಗಳ ಆಡ್ತಿದ್ದಾರೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಯಾವ ಅಂಬ ಬೇಕು ಮಗೆ? ಅಂಬ ಅಂಬ
ಅಂಬ ಅಂಬ
ಸ್ನಾನ ಮಾಡಿಸ್ತಿದ್ಯಾ? ಇಲ್ಲಿ ನಂದು ಮಗಿನ ಮೈ ಬೀಳುತ್ತಲ್ಲ, ತಣ್ಣಗಾತಿಲ್ಲ ನಮ್ಮಿಬ್ರಿಗೆ ಶೀತ.
ಅಯ್ಯಕ್ಕ ಆಯ್ತು.
ಅಂಬ ಯಾವ್ದು ಬೇಕು ಮಗಳೇ? ಅಂಬ ಅಂಬ ಯಾವ್ದು ಬೇಕು? ಕ್ರೀಮ್ ತಿಂತಾ ಇದೀವಿ ಎಲ್ಲ.
ಮಿನಿ ಬಿಟ್ಟ.
ಯಾರು? ಮಾಮಿ ಸ್ನಾನಕ್ಕೆ ಹೋದ್ರು.
ಹೌದಾ?
ಮಾಮಿ ಆನ್ ಟೈಮ್ ಇವಾಗ. ಲೇಟ್ ಆದ್ರೆ ನೀವೇ ಮಮ್ಮ, ನೀವೇ ಎಲ್ಲ ಲೇಟ್ ಮಾಡುದು. ಮಿನಿ ಮಾಡು.
ಬ್ಯಾಂಕ್ ಕೊಡ್ಕೊ ಬಂದಾಳ ಬಾಯಕದ್ ಕುಳಿತು.
ಅಂಬ ಅಂಬ ಕಣ್ಕ ಬಂದ್ಯಾ ನಿನ್ನ?
ಅಂಬ
ಅಂಬವನ್ನು ಹೊಲಟ್ಕಂಡ?
ಇಲ್ಲ, ಜಸ್ಟ್ ಅಂಬ ಅಂಬ ಅಂತಾಳ ಅಷ್ಟೇ.
ಸ್ವಾಮಿ ಮಾಡ್ದ?
ಅಂಬ
ಸ್ವಾಮಿ ಮಾಡ್ದ?
ಹ್ಞೂ, ಸುಳ್ಳು ಹೇಳ್ತೀಯಾ?
ಕಂಡ್ಯಾ?
ಮಮ್ಮಿ ಮತ್ತೆ ಅಜ್ಜಿಗ ಮುಹೂರ್ತ ಫಂಕ್ಷನ್ಗೆ ರೆಡಿ ಆದ್ರು. ಮಿನಿನ ರೆಡಿ ಮಾಡ್ತಿದ್ದೀವಿ.
ಮಿನಿಯಮ್ಮ ಅದಿಲ್ಲ ನಾ ಹೊರೆ
ಹಂಗ ಹಠ ಮಾಡ್ರೆ ಫೋನ್ ಮಾಡ್ತೆ.
ಬತ್ತು. Okay, bye.
Tata bye bye. Tata bye bye.
ನಾ ಇಲ್ಲಂದ್ರೆ ಹಾಲು ಕುಡಿಸಿ ಮಲಗಿಸುದಾ?
ಮಲ್ಕಂತಿಲ್ಲ, ನಮ್ಮ ಮೊನ್ನೆ ಮಾಡೇನಲ್ಲ.
ಓಕೆ, ಆಗ ನಾನು ಮಲಗಿಸ್ತೆ ಅಂದೆ, ಬಟ್ ಮಮ್ಮಿ ಹೇಳಿದ್ರು ಮಣ್ಣಿ ತಿನ್ಸ್ತೇನೆ. ನಾನು ಹೋಯ್ ಬತ್ತೆ ಬಟ್ಟ ಪಾಪ.
ಮಿನಿ ಮತ್ತೆ ಮಮ್ಮಿನ ಬಿಟ್ಟು ನಾವೆಲ್ಲ ಹೊರಡ್ತಾ ಇದ್ದೀವಿ. ನಾನು ಈ ಥರ ರೆಡಿಯಾಗಿದ್ದೆ. ಕರೆಕ್ಟ್ ಟೈಮ್ ನಾವೆಲ್ಲರೂ ರೆಡಿ ಆಗಿದ್ವಿ. ಈವನ್ ಮಿನಿನೂ ರೆಡಿ ಮಾಡಿಸಿದ್ದೆ. ಬಟ್ ಅವಳು ಹೊರಡೋ ಟೈಮಲ್ಲಿ ಒಂದು ಸ್ವಲ್ಪ ಪಿಸಿ ಪಿಸಿ ಮಾಡ್ತಾ ಇದ್ಲು. ಅವಳನ್ನ ಸಮಾಧಾನ ಮಾಡಿ ಹೊರಡೋಣ ಅಂತ ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯಿಂದ ಕಾಲ್ ಬಂತು, ಲೈಕ್ ಮುಹೂರ್ತ ಫಂಕ್ಷನ್ ಸ್ಟಾರ್ಟ್ ಆಗಿದೆ, ಎಲ್ಲಿದ್ದೀರಾ ಬೇಗ ಬನ್ನಿ ಅಂತ. ಹಾಗಾಗಿ ನಾನು ಫಸ್ಟ್ ಉಳಿಯೋಣ ಅಂತ ಅಂದ್ಕೊಂಡೆ. ಬಟ್ ಮಮ್ಮಿ ಹೇಳಿದ್ರು ನೀನು ಹೋಗ್ಬಾ, ನಾನು ಮಿನಿನ ಸಮಾಧಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಮಿನಿನ ಸಮಾಧಾನ ಮಾಡಿಕೊಂಡು ಅವ್ರು ಕರ್ಕೊಂಬರ್ತಾರೆ. ನಾನು ಮತ್ತು ಐಶು ಇವಾಗ ಚೈತ್ರಂಗೆ ವಿಶ್ ಮಾಡಿ ಫೋಟೋ ತಗೊಳಕ್ಕೆ ಬಂದ್ವಿ. ಮೊಬೈಲ್ ಕೊಟ್ಟಿದ್ದೆ ಲಾಗ್ ಮಾಡೋಕ್ಕೆ. ಸೊ ಫೋಟೋಗ್ರಾಫರ್ ಕೂಡ ಕೇಳಿದ್ರು, ಇವರು ಕಮೆಂಟ್ ಹೊಡಿತಾ ಇದ್ದಾರೆ ನೋಡಿ.
ಕುಂಡಾಪ್ಕಿತ್ತು ಈಚೆ ಬದಿ.
ಮನೆಯವರೆಲ್ಲ ಹೇಳಿದ್ರು, ಮಿನಿ ಬಂದ್ರ ಮೇಲೆ ನೀವು ಫ್ಯಾಮಿಲಿ ಫೋಟೋ ತಗೋಬೋದು, ಇವಾಗ ನೀವಿಬ್ರು ಹೋಗಿ ವಿಶ್ ಮಾಡಿ ಫೋಟೋಸ್ ಎಲ್ಲ ತಕ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಮತ್ತು ಪ್ರಮೋದ್ ಅವರು ಇವಾಗ ವಿಶ್ ಮಾಡಕ್ಕೆ ಬಂದ್ವಿ. ಏನಾದ್ರು ಹಳದಿ ಮೆಹಂದಿ ವಿಡಿಯೋ ಏನಾದ್ರು ನೋಡಿಲ್ಲ ಅಂತ ಅಂದರೆ ಆ ವಿಡಿಯೋನು ನೋಡಿ, ಹಾಗೆ ಬಳೆ ಶಾಸ್ತ್ರದ ವಿಡಿಯೋ ಕೂಡ ಮಾಡಿದ್ದೀನಿ, ಆ ವ್ಲಾಗ್ನು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಏನಾದ್ರು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ತಿದ್ದೀರಾ ಅಂತಂದರೆ ನನ್ನ ಟ್ಯಾಗ್ ಮಾಡಿ, ನನಗೆ ಗೊತ್ತಾಗುತ್ತೆ, ನಾನು ರೀಪೋಸ್ಟ್ ಮಾಡ್ತೀನಿ.
ಪ್ರಮತ್ತ ಪ್ರಮತ್ತ, ಏ ನಿನ್ ಡೈಲಾಗ್ ನೋಡುದ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಕೂತಾಗ ಮುಗ್ದೋಗುತ್ತೆ ಅಂತ ಅಂದಿದ್ರಲ್ಲ, ಅದನ್ನೇ ನಿರ್ಮಲಾ ಆಂಟಿ ಹೇಳ್ತಿದ್ದಾರೆ, ನೀ ಹೇಳಿದ ಡೈಲಾಗ್ ಇವಾಗ ನಿನಗೆ ಅಂತ. ಮದುಮಗಳ ಹೋಲ್ ಫ್ಯಾಮಿಲಿ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿರಲಿಲ್ಲ. ಸೊ ಇವಾಗ ನೀವು ನೋಡ್ಬೋದು ಅವರ ಹೋಲ್ ಫ್ಯಾಮಿಲಿ ಫೋಟೋ ತಗೊತಾ ಇದ್ದಾರೆ ಇವಾಗ. Welcome drink ಕೊಡ್ತಾ ಇದ್ರು ಆಯ್ತಾ. ಸ್ಪ್ರೈಟಿಗೆ ಏನೋ ಮಿಕ್ಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಅಂದ. ಅದು ಹೇಳೋಷ್ಟರಲ್ಲಿ ಸೌಂಡ್ ಎಲ್ಲ ಬಂತು.
ಮಾಮಿ ಮಾಮಿ
ನೀವು ನಮ್ಮನ್ನು ಕರೆಯಲ್ಲ, ಮತ್ತೆ ಯಾರು ಬರ್ತಾ ಇಲ್ಲ, ಏನ್ ಮಾಡೋದು? ಬಾಯ್ಸ್ ಕಸಿನ್ಸ್ ಗ್ಯಾಂಗ್ ಜೊತೆ ಎಲ್ಲ ಫೋಟೋಸ್ ತಕೊಂತಾ ಇದ್ರು ಆಯ್ತಾ. ನಮ್ಮನ್ನು ಇನ್ಕ್ಲೂಡೇ ಮಾಡ್ಕೊಂತಿರ್ಲಿಲ್ಲ. ನಾನು ಐಶು ಮಾತ್ರ ಆ್ಯಕ್ಚುಲಿ ಕ್ಯಾಮ್ರಾ ಮುಂದೆ ಎಲ್ಲ ಇರ್ತಾ ಇದ್ವಿ, ಬೇರೆಯವರೆಲ್ಲ ಇರ್ತಾ ಇದ್ರು. ಬಟ್ ಒಂದು ಗ್ರೂಪ್ ಫೋಟೋ ಅನ್ನೋವಾಗೆಲ್ಲ ಮಿಸ್ ಆಗಿಬಿಡ್ತಿದ್ರು. ಸೊ ಅದಕ್ಕೆ ಅವ್ನು ಹೇಳ್ತಾ ಇದ್ದ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಹಾಗೆ ಹೀಗೆ ಅಂತ. ಸುಮ್ಮನೆ ಕಾಲು ಇಳಿಯೋದು ಅದೆಲ್ಲ ಮಾಡ್ತಾ ಇದ್ವಿ. ಇವಾಗ ಮಮ್ಮಿ ಮತ್ತೆ ಪಪ್ಪ ಬಂದರು. ಸೊ ಮಮ್ಮಿ ಪಪ್ಪ ಬಂದಾಗ ನಾನು ಮಿನಿ ಎಲ್ಲಿ ಅಂತ ಓಡ್ ಬಂದೆ. ನೋಡಿದ್ರೆ ಮಿನಿ ಮಲಗಿದ್ದಾಳೆ, ಆಮೇಲೆ ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. ಮಿನಿ ಎದ್ರ ಮೇಲೆ ಯಾರು ಹೋಗಿ ಕರ್ಕೊಂಬರೋದು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಇವಾಗ ಮಮ್ಮಿ ಕಸಿನ್ ಜೊತೆ ಎಲ್ಲ ನಿಂತು ಇವಾಗ ಫೋಟೋಸ್ ಎಲ್ಲ ತಗೊತಾ ಇದ್ದಾರೆ. ನಾನು ಅಷ್ಟೇ ನನ್ನ ಕಸಿನ್ ಜೊತೆ ಎಲ್ಲ ಫೋಟೋ ತಗೋಬೇಕು. ಬಟ್ ನಾನು ಲಾಗ್ ಮಾಡ್ತಾ ಇದ್ದೆ ಅಲ್ಲ, ಸೊ ನಿರ್ಮಲಾ ಆಂಟಿ ಅವರೆಲ್ಲ ನೀವು ನೋಡ್ಬೋದು, ನನ್ನ ಕ್ಯಾಮ್ರನ್ನೇ ನೋಡ್ತಾ ಇದ್ರು. ಕ್ಯಾಮ್ರಾಮನ್ ಎಲ್ಲ ಎಷ್ಟು ಸರಿ ಹೇಳ್ತಾ ಇದ್ರು, ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ. ಬಟ್ ಅವ್ರು ನನ್ನ ಲಾಗ್ ಕ್ಯಾಮ್ರಾ ನೋಡ್ತಾ ಇದ್ರು.
ಮೇಡಮ್, ಇಲ್ಲಿ ನೋಡಿ. ಕ್ಯಾಮರಾ.
ನೋಡಿ.
ಗಂಡ್ ಮಕ್ಕಳೇ ಸ್ಟ್ರಾಂಗ್ ಅಲ್ಲ, ನಾವು ಹೆಣ್ಮಕ್ಳು.
ನೋಡಿ ನೋಡಿ.
ಬಾಯ್ಸ್ ಗ್ಯಾಂಗ್ ನೋಡಿ ರೆಡಿ ಆಗಿದ್ರು ಆ್ಯಕ್ಚುಲಿ ಫೋಟೋ ತೆಗಿಯೋಕ್ಕೆ. ಗ್ರೂಪಾಗಿ ಬಂದು ಇವಾಗ ಫೋಟೋಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ತಗೊತಾ ಇದ್ದಾರೆ. ನಾನು ಐಶು ಪಿಳಿ ಪಿಳಿ ನೋಡ್ತಾ ಇದ್ವಿ. ಅದಾದಮೇಲೆ ನಾವು ಡಿಸೈಡ್ ಮಾಡಿದ್ವಿ ನಾವು ಹೋಗ್ಬಿಟ್ಟು ಫೋಟೋ ತಗೊಳ್ಳೋಣ ಅಂತ ಹೇಳಿ ಇವ್ರ ಜೊತೆ ಇವಾಗ ನಿಂತು ಫೋಟೋ ತಗೊತಾ ಇದ್ದೀವಿ. ಗರ್ಲ್ಸ್ ಗ್ಯಾಂಗ್ದು ಟೂ ಮೇಜರ್ ಕ್ಯಾಂಡಿಡೇಟ್ ಏನು ಮಾಡ್ತಿದ್ದಾರೆ ಅಂತ ನೋಡಿ.
ಮಲ್ಲಿಗೆ ಸಂಪಿಗೆ
ಹೇಳಿ ಕಂಬ, ಎಷ್ಟು ಚಂದ ತೋರ್ತದೆ ಕಂಬ.
ಹೇಳ್ದೆ ಅಲ್ಲ, ಎಂಟ್ರಿ ನಿಂದ ಇವಾಗ ಲಾಗಲ್ಲಿ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ವ್ಲಾಗ್ ಎಲ್ಲ ಯಾಕೆ ಸಬ್ಸ್ಕ್ರೈಬ್ ಮಾಡಿ ಜಾಗಂಟೆ ಹೊಡೀರಿ.
ಹಾ, ಮುಹೂರ್ತ ಅಂದ್ರೆ ಎಂತ, ಯಾಕೆ ಮಾಡುದು?
ಇಬ್ರು ಕೂಗೋಣ. ಹೌದಿಲ್ಲ?
ಮುಹೂರ್ತ ಅಂದ್ರೆ
ಫಸ್ಟಿಗೆ ನಮ್ಗೆ ಎಂತ ಸಂಬಂಧ ಅಂತ ಕೇಳ.
ನಾವೇನಾಗ್ಬೇಕು?
ಇವಾಗ ಇಲ್ಲಿಗೆ ಎಂತಕ್ ಬಂದದ್ ನೀವು?
ಹಾ, ಇಲ್ಲಿಗೆ ಎಂತಕ್ ಬಂದದ್ದು?
ಇವತ್ತು ಮುಹೂರ್ತ
ಅಲ್ಲ, ನೀವ್ ಹಿಂಗ್ ಹಾಕ್ರೆ ನಾನು ಫುಲ್ ಸ್ಪೀಡ್ ಹಾಕಿದ್ರು ಕೇಮ್ದಿಲ್ಲ. ಜೋರ್ ಮಾತಾಡ್.
ಜೋರ್ ಮಾತಾಡಿದ್ರೆ ಎಲ್ಲರಿಗೂ
ಇಲ್ಲಿ ಪ್ರೋಗ್ರಾಮ್, ಮುಹೂರ್ತದ ಪ್ರೋಗ್ರಾಮ್ ಇದೆ, ಅದಕ್ಕೆ
ನಮ್ಮ ಅಕ್ಕನ ಮಗಳು ಅಂದ್ರೆ ನನ್ನ ಮಗಳು, ನಂಗೆ ಮಗಳಲ್ಲ, ನಾನು ಅವಳಿಗೆ ತಂಗಿ ಅಲ್ಲ, ಅಕ್ಕಂಗೆ ಅವಳ ಅಮ್ಮಂಗೆ ಮಗಳಲ್ಲ. ಹಾಗಾಗಿ ಅವಳದು ಇವತ್ತು ಮುಹೂರ್ತ ಆರ್ತಕ್ಷತೆ ಅಂತ ಹಾಗಾಗಿ ಬಂದಿದ್ದೆ.
ಹೆಂಗಾಯ್ತು ಮುಹೂರ್ತ ಫಂಕ್ಷನ್ ಎಲ್ಲ?
ಚೆನ್ನಾಗಿದೆ.
ಯಾಕೆ ಮಾಡ್ತಾರೆ ಮುಹೂರ್ತ ಫಂಕ್ಷನ್?
ಫಸ್ಟಿಗೆ ಮದುವೆ ದಿನನೇ ನಾವು ಇಲ್ಲಿಂದ ಮನೆಯಿಂದ ಹೊರಡ್ಸ್ಕೊಂಡು ಹೋಗೋತ್ತಿಗೆ
ಕೇಳಿಸ್ತಾ ಇಲ್ಲ ತಾನೆ ನಾನು ಹೇಳ್ದೆ?
0.5 ಅಲ್ಲಿ ಇಟ್ಕೊಂಡು ಹತ್ರ ಹತ್ರ ಕೂತ್ಕೋ. 0.5 ಅಲ್ಲಿ ಇಟ್ಕೊ.
ಬಾ, ನೀನ್ ಶೂಟ್ ಮಾಡ್ಬಾ.
ಪುನಃ ಹೇಳಿ. ಹಾ.
ಒಂದ್ಸಲ ಡೈಲಾಗ್ ಹೇಳೋದೇ ಕಷ್ಟ, ಇನ್ನೊಂದ್ಸಲ ಡೈಲಾಗ್ ಬರ್ತದೆ.
ಮುಹೂರ್ತ ಎಂತಕ್ ಮಾಡುದು ಅಂದ್ರೆ?
ಮುಹೂರ್ತ ಮಾಡೋದಂದ್ರೆ ಮನೆಯಿಂದ ನಾವು ಹಂಗೆ ಕರ್ಕೊಂಡು ಹೋಗ್ಬಾರ್ದಲ್ಲ ಮದುವೆ ಟೈಮಿಗೆ. ಇಲ್ಲಿಂದ ಒಂದು ಅವಳನ್ನ ಒಂದು ಇಲ್ಲ ತಾಯಿ ಮನೆಯಿಂದ ಒಂದು ಸೀರೆ ಅಂತ ಉಟ್ಕೊಂಡು ಅವಳಿಗೆ ಇಲ್ಲಿ ಆರತಿ ಎಲ್ಲ ಇಟ್ಟು ನಾವು ಹೆಂಗಸರೆಲ್ಲ ಸೇರಿ ಅದನ್ನ ಒಂದು ಇದು ಮಾಡ್ಕೊಂಡು ಫಂಕ್ಷನ್ ಥರ ಮಾಡ್ಕೊಂಡು ಮನೆಗೆ ಅದು ಮದುವೆ ಮನೆ ಮಾಡೋದು. ಈಗ ಅಂದ್ರೆ ಮದುವೆ ಮನೆ ದಿನ ಮಾಡಿದ್ರೆ ಕಷ್ಟ ಆಗುತ್ತೆ ಹುಡುಗಿಯರಿಗೆ, ಮೇಕಪ್ ಎಲ್ಲ ಮಾಡೋಕ್ಕೆ ಸುಸ್ತಾಗುತ್ತೆ. ಅದಕ್ಕೆ ಒಂದು ದಿನ ಅಂತ ಮಾಡಿ ಮಾಡಿ.
ಓಕೆ.
ಇದು ಯೂಶುವಲಿ ಬೆಳಿಗ್ಗೆ ಮದಿ ದಿನ ಬೆಳಿಗ್ಗೆ ಮಾಡ್ಕೊಂಡ್
ಬೆಳಿಗ್ಗೆ ಬೆಳಿಗ್ಗೆ ಮದುವೆ
ದಿನ ಬೆಳಿಗ್ಗೆನೆ ಮಾಡುವಂತದ್ದು.
ಕರ್ಕ ಇವಾಗ ಗಡಿಬಿಡಿ ಗಡಿಬಿಡಿ ಆತ್
ಬೆಳಿಗ್ಗೆ ಇಲ್ಲಿಂದ ಮಾಡ್ತಾರೆ. ಗಡ್ಬಿಡಿ ಆಗತ್ತಲ್ಲ,
ಅರ್ಜೆಂಟ್ ಆಗತ್ತಲ್ಲ, ಅದಕ್ಕೆ ಈ ತರ ಮಾಡಿದ್ದು.
ಮತ್ತ.
ಆವಾಗಕ್ಕೂ ಇವಾಗಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇತ್ತು. ಬ್ಯೂಟಿ ಪಾರ್ಲರ್ ರೆಡಿ ಆಗ್ಬೇಕು ಟೈಮ್ ಬೇಕಾ?
ಬ್ಯೂಟಿ ಪಾರ್ಲರ್ ಆಗಳಿಗೆ ನಾವು ಮನೆಯರೇ ಬಂದು
ಮನೆಯವರೇ ಎಲ್ಲ ಇದ್ ಮಾಡ್ತಿದ್ದೀರಲ್ಲ, ಇವಾಗ ಹಾಗಲ್ಲಲ್ಲ, ಬ್ಯೂಟಿ ಪಾರ್ಲರಿಗೆಲ್ಲ ಹೋಗ್ತಾರಲ್ಲ ಮದ್ಮಗಳು, ಆದ್ರ ದೆಸೆಯಿಂದ ಇವಾಗ ಇಟ್ಕೊಳ್ಳಿ.
ಹಾ, ಮತ್ ಮನೆಯವರೆಲ್ಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿ ಆಯ್ಕಲ್ಲ.
ಹೌದು, ನಾವೀಗ ಮತ್ತೆ
ತಡೀರಿ ತಡೀರಿ, ಕಟ್ ಗಾಯ್ಸ್, ಟಚ್ ಅಪ್.
ಟಚ್ ಅಪ್.
ಮುಹೂರ್ತಕ್ಕೂ ಇವಾಗ ವ್ಯತ್ಯಾಸ ಏನಾದ್ರು ಇದೆಯಾ?
ಹಾ, ವ್ಯತ್ಯಾಸ ತುಂಬಾನೇ ಇದೆ.
ಎಂತ ವ್ಯತ್ಯಾಸ ಹೇಳಿ ಕಮ್ಮ.
ಆವಾಗ
ಆವಾಗ ಏನಂದ್ರೆ ಈಗ ಹುಡುಗರೆಲ್ಲ ಮಾತಾಡಲ್ಲ ನಮ್ಗೆ, ಯಾಕಂದ್ರೆ ನೀವು ಇದೇ ತರ ಡ್ರೆಸ್ ಮಾಡ್ಕೊಳ್ಳಿ, ಇದೇ ತರ ಇದ್ ಮಾಡಿ ಅಂದ್ರೆ ನಮಗೂ ಅಷ್ಟು ಮೆಚುರಿಟಿ ಇಲ್ಲ.
ಹಾ ಹಾ,
ಇವಾಗಿನ ಹೆಣ್ಮಕ್ಳಿಗೆ ಏನಂದ್ರೆ ನೋಡ್ತಾರಲ್ಲ, ನಮ್ಗೆ ಇದೇ ತರ ನಾವು ಮಾಡ್ಬೇಕು, ಆ ತರ ಮಾಡ್ಬೇಕು, ಈ ತರ ಮಾಡ್ಬೇಕು.
ಸ್ವಲ್ಪ ನೋಡಿ ಎಲ್ಲ ಗೊತ್ತಿರತ್ತಲ್ಲ ಅದ್ರ ಬಗ್ಗೆ.
ನಮ್ಗೂ ಅವ್ರ ತಾಯಿ ಅಂದ್ರೆ ಹೌದು ನಮ್ಮ ಮಕ್ಳದ್ದು ಇರ್ಲಿ ಬಿಡು, ಅವ್ರ ಆಶೆ ಏನಿರುತ್ತೆ ಅದನ್ನ ಈಡೇರಿಸೋಣ ಅಂತ ಅವ್ರು ಹೇಳಿದ ರೀತಿ ಮನೇಲಿ ನಾವು ಮೊದ್ಲ ಇಲ್ಲ
ಮೊದ್ಲು ಮನೇಲಿ ಹೇಳದ್ ಮಾಡುದು.
ಅಂದ್ರೆ ಫಸ್ಟ್ ಎಲ್ಲ ನಮ್ಗೆ ಏಜು ಸಣ್ಣದು,
ಸೀರೆ ಉಟ್ರೆ
ಹಾ, ನಾಲೆಜ್ ಇದ್ದಿಲ್ಲ,
ಆವಾಗ ನಮ್ಗೆ ಅದ್ರ ಬಗ್ಗೆ ಎಲ್ಲ ಏನು ಗೊತ್ತಿರ್ಲಿಲ್ಲ, ನಾಲೆಜು ತುಂಬಾ ಕಡಿಮೆ. ಈಗ ಮಾತ್ರ ನಮ್ಗೆಲ್ಲ ಫಂಕ್ಷನ್ ಹೋಗಿ ಹೋಗಿ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇದೆ.
ಸ್ವಲ್ಪ ನಾಲೆಜ್ ಬಂದಿದೆ. ಬಟ್ ಈಗ ಇವರಿಗೆಲ್ಲ ಫುಲ್ ನಾಲೆಜ್ ಇಲ್ಲ ಅದು ವಿದ್ಯಂಗೆಲ್ಲ.
ಅಯ್ಯೋ, ನಾನು ಎಷ್ಟಂತ ಕಂಟೆಂಟ್ ಇಲ್ಲಿ ನೋಡಿ, ಇಲ್ಲಿ ಟ್ರೈನ್ ಮಾಡಿಸ್ತಿದೀವಿ ನಮ್ಮ.
ಹಾ, ಇವರಿಗೆಲ್ಲ ಫುಲ್ ನಾಲೆಜ್ ಇಲ್ಲ ಈಗ.
ಇದು ಖಾಲಿ ಬಟ್ಲ, ಇದು ಖಾಲಿ ಬೋಗಣಿ, ಸ್ವಲ್ಪ ಅರ್ಧ ತುಂಬಿದೆ, ಇನ್ನ ತುಂಬಿಸೋಣ ಸ್ವಲ್ಪ ದಿವಸ.
ಫುಲ್ ತುಂಬುತ್ತೆ, ಇನ್ ಒಂದ್ ತಿಂಗಳಲ್ಲಿ ಫುಲ್ ತುಂಬತ್ತೆ.
ತುಂಬಿ ತುಳುಕ್ತಿರೋದು.
ತುಳುಕಿ ಕುರ್ಚಿ ಬೇರೆ ಮುರ್ದಾರ್ ಕಷ್ಟ.
PhD, ನಮ್ದು ಮಾಸ್ಟರ್ಸ್, ಇವ್ರದ್ದು ಡಿಗ್ರಿ.
ಓಕೆ, ಅಷ್ಟೇ.
ನಾವ್ 2 ಗಂಟೆ ತನಕ ಓದಿವಿ ಅಷ್ಟೇ, ಮಧ್ಯಾಹ್ನ ಆದ್ಮೇಲೆ ಕೇಳ್ಬೇಡ್ರಿ ಪಾಠ.
ಇವಳದು
ನೀವು ಮದ್ವೆ ಆಗಳಿಕೆ ಹೆಂಗಿತ್ತು, ಈಗಳಿಕೆ?
ಇಲ್ಲ ಇಲ್ಲ, ನಿಮ್ದೆಲ್ಲ ಆಯ್ತಲ್ಲ, ನಿಮ್ ವಯಸ್ಸಾಯ್ತು ಬಿಡಿ, ಇವಾಗ ಫೋಕಸ್ ಇವ್ರದು. ಹಾ ಅಕ್ಕ,
ನಮ್ಗೂ ಅವರಿಗೂ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ನಮ್ಗೆ ಅಜ್ಜಿಯರನ್ನು ಗೊತ್ತಿದ್ಯಾ? ನಾವೇನ್ ಅಜ್ಜಿಯರನ್ನು ಮಾಡಿದ್ಯಾ?
ಯಮ್ಮ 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 ಯಮ್ಮ.
ಗ್ಯಾಪ್ ಇಲ್ಲ ಹೇಳಿ ನಮ್ದೆಲ್ಲ. ನಾವೆಲ್ಲ ಆವಾಗ
ಗ್ಯಾಪ್ ಇಲ್ಲ,
ನಾವು ಈ ತರ ಲವ್ಲಿ ತರ
ಗ್ಯಾಪ್ ಅಂದ್ರೆ ಹಾಗಲ್ಲ, ನಾವೆಲ್ಲ ಆವಾಗ ಎಂತ
ಲವ್ಲಿ ತರ ಇದ್ರೆ ನಮ್ಮ ಮಕ್ಳನ್ನು ಅದಕ್ಕಿಂತ ಜಾಸ್ತಿ ನಾವು ಇದ್ಬಾರ್ದು.
ಅದೇ ಅದೇ ಅದು. ಹಾ ಹಾ
ಮಗಳು ಮಗಳು
ನಾವು ಮಗ್ಳಲ್ಲ, ಈಗ ನಾವು ಈ ತರ ಇದ್ರಿಂದ ಅವಾಗ
ಹಾ ಹಾ
ಗ್ಯಾಪ್ ಇಲ್ಲ, ಬರೀ ಒಂದ್ 20 ವರ್ಷ.
ಅವ್ರಿಗೇನ್ ಗೊತ್ತಾ, ಇವಾಗ ಈ ತರ ಒಂದು ಸ್ವಲ್ಪ ಲವ್ಲಿ ತರ ಇರ್ಲಿ, ಯಾವ ತರ ಇರ್ಬೇಕು.
ಹಾ ತಡಿ ಅಜ್ಜಿ, ನೀನು ಇವ್ರು ಸೇಮ್ ತಾನೇ ಏಜ್ ಬಾ. ಅವರೆಲ್ಲೋ ಅಲ್ಲ ಅಲ್ಲ, ಸೇಮ್ ಅಮ್ಮ ಮಗಳಲ್ಲ ನೀನ್ ಕೂಡ.
ಅಲ್ಲ, ನನ್ ಮಗಳ ಗ್ಯಾಪ್ ಇತ್ತ.
ಅಲ್ಲ, ಗ್ಯಾಪ್ ಇತ್ತು ತಾನೇ.
ತಾಯಿ ಮಗಳು,
ಹಾ ಓಕೆ ಓಕೆ, ಹಾ ಹಾ ಹಾ
ಎಷ್ಟೇ ಗ್ಯಾಪ್ ಇದ್ರು ಮಗಳು ಮಗಳು, ತಾಯಿ ತಾಯಿ,
ಹಾ ತಾಯಿ.
ತಾಯಿ ತಾಯಿ,
ಅದರ ಬಾಂಧವ್ಯನೇ ಬೇರೆ.
ತಾಯಿ ಮಗಳ ಬಾಂಧವ್ಯ.
ಕರೆಕ್ಟ್. ಸೊ ಅಕ್ಕನ್ ಕೇಳೋಣ, ಯಾಕಂತಂದ್ರೆ ಎಲ್ಲ ಹೆಣ್ಮಕ್ಳು ಮದ್ವೆ ಆಗ್ತಿರ್ಬೋದು, ನಿಮ್ ಎಕ್ಸ್ಪೀರಿಯನ್ಸ್.
ಯಾಕಂತೀರಾ?
ಏ,
ನೀನು ಮದುವೆಕ್ಕಿಂತ ಮುಂಚೆ ಹೆಂಗಿದ್ಯಾ, ಮದುವೆ ಆದ್ರ ಮೇಲೆ ಹೆಂಗಿದ್ಯಾ?
ಓ ಹೌದು,
ಮದ್ವೆಕ್ಕಿಂತ ಮುಂಚೆ ಫುಲ್ ಸೂಪರ್ ಆಗಿದ್ದೆ. ಮದ್ವೆ
ಇಲ್ಲಿ ಅದು ಆಕ್ಚುಲಿ ನನಗ್ ಬಾಬಾ ಹೇಳ್ಬೇಕಾ ಡೈಲಾಗ್? ಬಾಬಾ ನಿಮ್ದು ಹೇಳಿ ಹೋಗ್ಲಿ.
ಅದೆಲ್ಲ ಬೇಕಾ ಈಗ? ಅವಳಿದ್ರೆ ಕೇಳಿದ್ರೆ ನಾ ಹೆಂಗ ಆನ್ಸರ್ ಮಾಡ್ಲಿ?
ಓ
ಹೌದು, ಇದು ರಾಂಗ್ ಅಲ್ಲ. ಬರೀ ಗಂಡ್ ಮಕ್ಳಿಗೆ ಕಷ್ಟ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಕಷ್ಟ ಇಲ್ಲ.
ಹಾ, ಯಾ ಅಲ್ಲ, ಒಂದೆರಡ್ ನಿಮಿಷ ಬಾವನ್ ಮಾತಾಡ್ಸಕ್ಕೂ ಬಿಡ್ತಿಲ್ಲ.
ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತಾರೆ ಮಕ್ಳಾದ್ರ ಮೇಲೆ ಚಾಕ್ರಿ ಮಾಡ್ತಾರೆ, ಗಂಡ್ ಮಕ್ಳು ನೋಡ್ತಾರ? ಯಾವಾಗ ನೋಡ್ರು ಮದುವೆ ಆದ್ರ ಮೇಲೆ ಗಂಡ್ ಮಕ್ಳಿಗೆ ಮಾತ್ರ ಕಷ್ಟ ಅಂತ ಹೇಳೋದು ಏಕದು?
ಇವಾಗ ನಿಮಗ್ ಗೊತ್ತಾಗ್ತಿದೆ ಯಾರ್ ಸ್ಟ್ರಾಂಗ್ ಆಗಿದ್ದಾರೆ ಅಂತ. ಏನ್ ಬಾಬಾ?
ಕರೆಕ್ಟ್.
ಕರೆಕ್ಟ್. ಹಾ, ಪಾಪ ತುಳಿಯಕತ್ತಾರ ನಮ್ ಭಾವನೆಲ್ಲ, ಅರ್ಥನೇ ಮಾಡ್ಕೊಳಲ್ಲ.
ನಾವು ಈಗ ಸಮವಾಗಿ ದುಡಿತೀವಿ, ನಾವು ಅವರಿಗೆ ಈಕ್ವಲ್ ಆಗಿ ದುಡಿತೀವಿ. ಯಾಕಿಲ್ಲ ಅಂತ ಏನೇನ ಮನೆಯಲ್ಲೂ ಮಾಡ್ಕೊಂಡು ಆಫೀಸಲ್ಲೂ ಮಾಡ್ಕೊಂಡು ಮಾಡಲ್ವ ನನ್ ಮಗ?
ಹಾ,
ಬರೀ ನೀನು ಅವನಿಗೆ ಮಾತ್ರ ಹೇಳ್ತೀಯ.
ನೋಡಿ,
ಅಡುಗೆ ಮನೇಲಿ ಅಡುಗೆ ಮಾಡಿರೋದಿಲ್ಲ.
ಅಯ್ಯೋ ಅಯ್ಯೋ
ನಿಂಗೆ ಇಂಥದ್ದು ಅಡುಗೆ ಬೇಕಂದ್ರೆ ಆರ್ಡರ್ ಮಾಡ್ತಾ ಇರ್ತಾನೆ.
ಅಡ್ಗೆ ಮಾಡೋಕೆ
ಅಯ್ಯೋ. ಅಕ್ಕ, ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ ಮುಹೂರ್ತದ ಬಗ್ಗೆ ರಿಕಾಲ್ ಮಾಡ್ಕೊಂಡಿದ್ರೆ?
ಸೂಪರ್.
ಹೌದಾ?
ಎಂತ ಎಂತ ಈಗ ಹೇಳಕ್ ಆಗ್ತಿಲ್ಲ, ನೀವು ನಮ್ ಸಪ್ರೇಟ್ ಆಗಿ ಹೇಳಿ, ಮುಂದೆ ಕೂರ್ಸ್ಕೊಂಡು ಹೇಳಿ.
ಹಾ, ಅಯ್ಯೋ ನಾಚಿಕೆ.
ಒಳ್ಳೆ ಗಂಡ ಸಿಕ್ಕಿದ್ದಾರೆ.
ಬಹು ಖುಷಿ ಆಯ್ತಾ? ಇವಾಗ ಹಾರ್ಟಿನ್ ಸಿಂಬಲ್ ಎಲ್ಲ ಬರ್ತೈತೆ, ಎಡಿಟಿಂಗ್ ನಲ್ಲಿ ನೋಡ್ಕೊಳ್ಳಿ. ಮತ್ತೆ ಅಕ್ಕ,
ಏ ಇವನ್ ಜ್ಯೂಸ್ ಹೇಳ್ಕೊಡು ಹೆಂಗ್ ಮಾಡೋದು ಅಂತ.
ಹೊಸ ಇದೆ ಅಂತ ಸ್ಟಾರ್ಟ್ ಮಾಡಿದ.
ಜ್ಯೂಸಾ?
ಖಾಲಿ ಆಯ್ತಾ?
ಓ ಎಂತ ಅಕ್ಕ,
ಸ್ಪ್ರೈಟಿಗೆ ಸೋಡಾ ಹಾಕೋದಲ್ಲ, ಸೊ ಸ್ಪ್ರೈಟಿಗೆ ಸೋಡಾ ಮಿಕ್ಸ್ ಮಾಡಿದ್ರೆ ಸೂಪರ್ ಕಾಂಬಿನೇಷನ್,
ಅದ್ರನಾಗ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರೆ
ಇನ್ನೂ ಒಳ್ಳೆ ಕಾಂಬಿನೇಷನ್. ಬಟ್ ನಂಗೆ ಇವನು ಸ್ಪ್ರೈಟಿಗೆ ಸೋಡಾ ಹಾಕಿ
ಪುದೀನ. ಹಾ ಕರೆಕ್ಟ್, ರೈಟ್ ರೈಟ್ ರೈಟ್.
ಮಸಾಲಾ ಸೋಡಾನ
ಹಾ ಹಾ ಬಾಬಾ,
ಒಳ್ಳೆ ಐಡಿಯಾ, ನೀವು ಮಾಡಿಕೊಟ್ಟು.
ಹೌದು.
ನೋಡಿ, ರೆಸಿಪಿ ಒಂದು ಶೇರ್ ಮಾಡ್ತಾ ಇದ್ದೀನಿ.
ಹೌದು,
ಸೊ ಇದು ವ್ಲಾಗಿಂಗ್ ಚಾನಲ್ ಇಂದ cooking ಚಾನಲ್ ಆಗ್ತಿದೆ. ಸೊ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಲೇಬೇಕು.
ಆಯ್ತಾಯ್ತು.
ಕರೆಕ್ಟ್. ಹಾ, ತುಂಬಾ ಕಷ್ಟ ಜಾಗಂಟ್.
ಜಾಗಂಟೆ ಬಡಿಕ ಹೆಂಗ
ಹಾ ಕರೆಕ್ಟ್. ಇವಾಗ ಬೆಲ್ ಐಕಾನ್ ಎಲ್ಲ ಜಾಗಂಟೆ ಬಡಿಬೇಕಂತ ಗಟ್ಟಿಯಾಗಿ ಬಡೀರಿ.
ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳು.
ಕೊಡಿ.
ಹಾ, ಏನು ಏನ? ಹಾ
ಹೇಳು ಹೇಳು.
ಹಾ
ಇವನ್ನ ತೋರ್ಸುದಿಲ್ಲ ಅಂತಿದ್ದ ತಂದಿದ್ಯಾ? ಇನ್ನು ತೋರ್ಸ್ತಾ ಇಲ್ಲ ಅಂತ
ನೀನಲ್ಲಿ ಸಬ್ಸ್ಕ್ರೈಬ್
ಅವ್ನ ಹೀರೋ ಆಮೇಲೆ ಹುಡುಗಿಯರೆಲ್ಲ ಲೈನ್ ಮಾಡಿದ್ರೆ
ಅದೇ ಮತ್ತೆ ಕಂಟ್ರೋಲ್ ಮಾಡೋದು ಹೆಂಗೆ?
ಸಬ್ಸ್ಕ್ರೈಬ್.
ಅದೇ
ಹೌದೌದು.
ಸಣ್ಣ ಮಕ್ಳು ಹಂಗೆ ಮೊದ್ಲು ಹೆಂಗ್ ಹೇಳ್ರು ಚಂದಾನೆ.
ಹೇಳ ಹೇಳ ಲೈಕ್.
ನಿಜ ಫೇಮಸ್ ಆಗ್ತೀನಿ ನಾನು.
ಸಣ್ಣ ಜಾಗಂಟೆ ಜೋರಾಗಿ ಬರ್ಸಿ ಅಂತ ಹೇಳಿ.
ಹಾ, ಏನ?
ಸಬ್ಸ್ಕ್ರೈಬ್.
ಹಾ, ವೆರಿ ಗುಡ್. ಆಯ್ತು, ಇದು ರಿಪೀಟ್ ನಂಗ್ ಬರುತ್ತೆ, ಮಾಡಿ ಎಲ್ಲರೂ. ಬಾಯ್ ಬಾಯ್.
ಬಾಯ್ ಬಾಯ್.
ಓ ಎಲ್ಲರೂ. ಹಾ ಹಾ, ಓ ಲವ್. ಹಾ, ಬಾಯ್.
Bye bye.
Like, share, comment ಅಂತ ಹೇಳ್ಸು. ಹಾ, ಓಕೆ.
ಗುಡ್ ಅಕ್ಕ.
ಸಡನ್ ಆಗಿ RCB ಮತ್ತೆ CSK supporter ಇಂದ ಜಗಳ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನೇನಾಗುತ್ತೆ,
ಏನಾಗ್ತಾ ಇದೆ?
ಪ್ರೇಕ್ಷಕರು ವೀಕ್ಷಕರು ಸ್ವಲ್ಪ ಇದು ಬಿಸಿ ರಕ್ತದಲ್ಲಿ ಇದು ಜಗಳ ಆಡ್ತಿದ್ದಾರೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ನೀ ಜಾಯ್ನ್ ಆಗಲ್ವಾ? ಅವ್ನ್ ಜಾಯ್ನ್ ಆಗಲ್ವಾ? ಜಾಯ್ನ್ ಆಗಲ್ವಾ?
I support.
Discussion, ಜಗಳ, ಹೆಲ್ದಿ ಡಿಸ್ಕಷನ್.
ಓನರೇ ಸರಿ ಇಲ್ಲ ಅಂದ್ರೆ ಟೀಮ್ ಓನರೇ ಸರಿ ಇಲ್ವಾ? ನಮ್ ಟೀಮ್ ಯಾವತ್ತೂ ಸ್ಪ್ಲಿಟ್ ಆಗಿಲ್ಲಪ್ಪ, ಬೇರೆ ಬೇರೆ ಟೀಮ್ಗೆ ಹೊಸ
ಇವಾಗ ಯಾವ್ದೆಲ್ಲ RCB ಮತ್ತೆ ಯಾರು ಸಪೋರ್ಟರ್ ಇರೋದು?
ನಮ್ದು RCB,
ಇಷ್ಟು ಜನ RCB, ಒಂದೇ ಒಂದ್
ಚೆನ್ನೈ.
ಓ ಗಾಡ್.
ಕಪ್ಪಡಿಯಕ್ಕಾಗಿಲ್ಲ ನೀವ್ ಹೇಗಿದ್ದೀರಿ? ಫಿಕ್ಸಿಂಗ್ ಮಾಡಿದ್ ಕಪ್ ಹೊಡಿದಲ್ಲ, ನಾವು ನೀಟಾಗಿ ಕಪ್ ಹೊಡ್ದಿದ್ದೀವಿ.
ಹೋಯ್, ಬ್ಯಾಟಿಂಗ್ ಸ್ಟಾರ್ಟಾ?
ಕಲರ್ಲೆಸ್
ಫಂಕ್ಷನ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಹಾಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಫ್ಯಾಮಿಲಿ ಜೊತೆ ಇಂಟ್ರಾಕ್ಷನ್ದು ಕ್ಲಿಪ್ಪಿಂಗ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ನಾನಿವಾಗ ಸಿಕ್ಕಾಪಟ್ಟೆ ಬ್ಯಾಟಿಂಗಲ್ಲಿ ಬ್ಯುಸಿ ಇದ್ದೀನಿ. ಬ್ಯಾಟಿಂಗ್ ಆಯಿತಾ? ಎಲ್ಲ ಆಯಿತು. ಆಲ್ರೆಡಿ ಅಜ್ಜಿ ಮತ್ತು ಮಮ್ಮಿ ಎಲ್ಲ ಮನೆಗೆ ಹೋಗಿದ್ದಾರೆ. ಇವಾಗ ನಾನು ಮತ್ತು ಪ್ರಮೋದ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಲಾಗ್ನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಮಿನಿ ಎಂತ ತೆಗಿತಿದ್ಯಾ ಮಿನಿ? ತಾತ ಬ್ಯಾಟ್ರಿ ತೆಗಿತಿದ್ದಾಳಲ್ಲ.
ಏನಕ್ಕೆ ಬೇಬಿ ಮನೆಗೆ ಹೋಗಿದ್ವಿ? ಅಮ್ಮನ್ನ ನೋಡ್ಬೇಕು ಅಂತ ಅನ್ಸ್ತಾ?
ಮತ್ತೆ ಹಂಗೆಲ್ಲ ತಕೋಬೇಕಲ್ಲ ನಾಳೆ ಯಾಕಂತ.
ಹೊಸ ಬಟ್ಟೆ ಎಲ್ಲ ಬರ್ಡೇ ಬಾಯ್ಗೆ ಹೊಸ ಬಟ್ಟೆ ಎಲ್ಲ ಆರ್ಡರ್ ಮಾಡಿದ್ವಿ. ಅದು ಇವ್ರ ಮನೆ ಅಡ್ರೆಸ್ ಕೊಟ್ಟಿದ್ವಿ ನಾವು ಆಕ್ಚುಲಿ. ಹಾಗಾಗಿ ಅದನ್ನ ಇವತ್ತು ಪಿಕ್ ಮಾಡಿ ಬಂದ್ವಿ. ಬೆಳಗ್ಗೆ ಇವಾಗ ದೇವಸ್ಥಾನಕ್ಕೆಲ್ಲ ಹೋಗುವಾಗ ಹೊಸ ಬಟ್ಟೆ ಬೇಕಂತೆ ಬರ್ಡೇ ಬಾಯ್ಗೆ. ಟಯರ್ಡ್ ಆಗಿದ್ಯಾ?
ಸುಸ್ತಾಯ್ತು, ಮನೆ ಕಂದಿಯ.
ಮಿನಿನ್ ಮಲ್ಗ್ಸು, ಆಮೇಲೆ ಮಲ್ಕೋಬಹುದು.
ನೀ ಅಂತ ಮನೆ ಕಂಡಿರ್ತಾಳೆ ಈಗ.
ಮಿನಿ ಸೂಪರ್ ಅಲ್ಲ ಬೇಬಿ, ಚೆನ್ನಾಗಿ ರೆಡಿ ಆಗ್ಬಿಟ್ಟು ಮುಹೂರ್ತಕ್ಕೆ ಇಲ್ಲ, ಮಲ್ಕೊಂಡು ಆಮೇಲೆ ಎದ್ದು ಡ್ರೆಸ್ ಚೇಂಜ್ ಮಾಡಿ ಅಲ್ಲೇ ಮನೆಯಲ್ಲೇ ಇದ್ದಾಳೆ.
ಮುಹೂರ್ತಕ್ಕೆ ಇಲ್ಲ.
ನಾನು ಇವಾಗ ಬರ್ತಾಳೆ ಅವಾಗ ಬರ್ತಾಳೆ ಅಂತ ಕಾಯ್ದಿದ್ದೆ, ಬಂತು.
ನೀನ್ ಅಬ್ಬಿ ಕರ್ಕೊಂಡು ಆಯ್ತಾ ಬೇಡ.
ಮಲಗಿದ್ಲಲ್ಲ, ಅಂದ್ರೆ ಕುಯ್ ಕುಯ್ ಮಾಡ್ತಿದ್ಲಲ್ಲ, ನಾ ಹೋಗುವ.
ಹೋಗುವ.
ಅಪ್ಪಯ್ಯ ಅಮ್ಮಯ್ಯ.
ಎಂತ ಎಂತ?
ಅನಾಥ ಮಗು ನಾನಾದೆ.
ಅಪ್ಪ ಅಮ್ಮ ಇಲ್ಲಿ ಇದ್ದುದಲ್ದ?
ಅಪ್ಪ ಅಮ್ಮ ಇದ್ದರು ಇಲ್ಲದಂಗೆ ಹೋಗಿ ಬಿಡ್ತಾರೆ.
ಎಂತದ?
ಔಷಧಿ.
D3 drops ಅಮ್ಮ.
ನಂಗೆ ಗೊತ್ತಾಗ್ತಿಲ್ಲ ಮತ್ತೆ ಕುಡ್ಸೋದು ಅದು ಯಾವ್ದ್ಯಾವ್ದೋ ಕುಡ್ಸಿ ನನ್ನ ಮಗುಗೆ ಅಂತ ಮಾಡಿದೆ ಅಂತ ಕೆಮ್ದೆ ನಾನು.
ಕುಡಿಸ್ತದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. See you in the next vlog. Bye.